ಟಿಲ್ 2018ವರೆಗೂ ಕನ್ನಡ ಚಿತ್ರರಂಗ ಇದೆ ಅನ್ನೋದು ಸುತ್ತಮುತ್ತಲಿನ ರಾಜ್ಯಕ್ಕೆ ಗೊತ್ತಿತ್ತು. ಬಟ್ ಆಫ್ಟರ್ 2018 ವಿಶ್ವದ ಮೂಲೆ ಮೂಲೆಯಲ್ಲೂ ಕೂಡ ಕನ್ನಡ ಚಿತ್ರರಂಗ ಇದೆ, ಕನ್ನಡ ಚಿತ್ರರಂಗದಲ್ಲೂ ಕೂಡ ಕ್ವಾಲಿಟಿ ಫಿಲ್ಮ್ಸ್ಗಳು, ಹೈ ಬಡ್ಜೆಟ್ ಫಿಲ್ಮ್ಸ್ಗಳು ಬರುತ್ತೆ ಅಂತ ಹೇಳ್ತಾ ಇದ್ರು. ಸೊ ಅಂಥ ಹಂತಕ್ಕೆ ಇವತ್ತು ಕನ್ನಡ ಚಿತ್ರರಂಗ ಬೆಳೆದಿದೆ.
ಕರೆಕ್ಟ್.
ಎಲ್ಲೋ ಒಂದು ಕಡೆ 5 ಕೋಟಿ 10 ಕೋಟಿನಲ್ಲಿ ಬಡ್ಜೆಟ್ನಲ್ಲಿ ಫಿಲಮ್ ಮಾಡ್ತಾ ಇದ್ರು. ಆದರೆ ಇವತ್ತು ಕನ್ನಡ ಚಿತ್ರದ ಮಾರ್ಟಿನ್ ಅನ್ನೋ ಚಿತ್ರಕ್ಕೆ ಆಡಿಯೋ ರೈಟ್ಸೇ 10 ಕೋಟಿ ಬರ್ತಾ ಇದೆ. ಅಂದರೆ ಬಡ್ಜೆಟ್ ಮಾಡ್ತಿದ್ದಂಥ ಫಿಲಮ್ಸ್ಗಳು ರೈಟ್ಸ್ಗೆ ಬರ್ತಾ ಇದೆ. ಸೊ ಕನ್ನಡ ಚಿತ್ರರಂಗದ ಇಂಥ ಒಂದು ಬೆಳವಣಿಗೆಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಇವತ್ತು day of pan India. So ಆ ಪ್ಯಾನ್ ಇಂಡಿಯಾ ಅನ್ನೋದು ಯಾವತ್ತು ತನಕ ಇರುತ್ತೋ, ನೀವು ಒಳ್ಳೆ ಕಾಂಟೆಂಟ್ ಕೊಟ್ಟರೆ ಡೆಫಿನೆಟಾಗಿ ಅದಕ್ಕೊಂದು ದೊಡ್ಡ ಮಾರ್ಕೆಟ್ ಇದೆ. ಆ್ಯಂಡ್ ನೀವು ಕನ್ನಡ ಸಿನಿಮಾ ಅಂತ ಹೇಳ್ತಾ ಇದ್ದೀರಾ, ನಾನು 2003ನಲ್ಲಿ ಚೆನ್ನೈಗೆ ಹೋದೆ.
ಹ್ಮ್
ನನಗೆ ಅಲ್ಲಿ ಅವರು ಇವತ್ತು ತೀರೋದ್ರು, ಅವರು ಆರ್ಟಿಸ್ಟು ವಿನು ಚಕ್ರವರ್ತಿ ಅಂತ, ಒಳ್ಳೆ ಕ್ಯಾರೆಕ್ಟರ್ ಆರ್ಟಿಸ್ಟ್ ಅವರು. ಅವ್ರು ನನಗೆ ಆ ಟೈಮಲ್ಲಿ ಅವ್ರು ಹೇಳಿದ್ದೇನೆಂದರೆ, ಸಂಪತ್, ನೀವು ಕರ್ನಾಟಕದಿಂದ ಬರ್ತಾ ಇದ್ದೀರಾ, ನಾನು ಸಿನಿಮಾಗೆ ಬರ್ಬೇಕಂತ ಆಸೆ ಪಟ್ಟಿದ್ದು ಕನ್ನಡ ಸಿನಿಮಾ ನೋಡಿನಿ ಅಂತ ಹೇಳಿ. ಆಮೇಲೆ ಹೇಳ್ತಾರೆ ನನಗೆ, puttanna kanagaal ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡೋಕೆ ಬಂದರು ಅವರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿದ್ವಿ ನಾವು.
ಹೌದು
ಅವರು ರೈಲ್ವೇಸಲ್ಲಿ ಕೆಲಸ ಮಾಡ್ತಾಯಿದ್ರು. ಕೆಲಸನ ರಿಸೈನ್ ಮಾಡಿ puttanna kanagaal ಅವ್ರ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಸೇರಿಕೊಂಡು ಒಂದು 3-4 ಸಿನಿಮಾ ಕೆಲಸ ಮಾಡಿ ಮತ್ತೆ ತಿರ್ಗಾ ಚೆನ್ನೈಗೆ ಹೋದ್ರು. ಸೊ ಆ ಥರ ಇತ್ತು, ಆ ಥರ ಕತೆಗಳು ಬಂದಿದೆ ಇಲ್ಲಿ, ಇಲ್ಲ ಅಂತಿಲ್ಲ. ಆ್ಯಂಡ್ ಅಂಥ ಕತೆಗಳನ್ನ ರೀಮೇಕ್ ಮಾಡಿದ್ರು ಆ ಕಾಲದಲ್ಲಿ.
ಹೌದು ಹೌದು ಹೌದು.
ಇವತ್ತು ರೀಮೇಕ್ ಮಾಡ್ತಾ ಇಲ್ಲ, ಯಾಕಂದರೆ ಅಷ್ಟೇ.
ಇವತ್ತು ಪ್ಯಾನ್ ಇಂಡಿಯಾ ಅಂತ ಹೇಳಿ ಡಬ್ಬಿಂಗ್ ಮಾಡಿ ರಿಲೀಸ್ ಮಾಡ್ತಾ ಇದ್ದಾರೆ.
ಸೊ ಅದು ಆ ಚೇಂಜ್ ಆಗಿದೆ. ಸೊ ಡೆಫಿನೆಟಾಗಿ ಕನ್ನಡ ಇಂಡಸ್ಟ್ರಿ ಹಿಂಗೆ ಹೋಗುತ್ತೆ, ಇನ್ನು ಮೇಲೆ ಹೋಗ್ಬೇಕು, ಇನ್ನೆಲ್ಲೂ ಹೋಗೋಕ್ಕಾಗಲ್ಲ.
ಓಕೆ.